ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲಿಮಿನಾರ್ಯಾನ್ ಗುರುನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸ ರಚಿಸಿದ ದಿವ್ಯ ಗದ್ಯರೂಪವಾದ ಭಗವನ್ ಚಿಂತನೆಯಾಗಿದೆ. 81ನೇ ಗದ್ಯ ಪುರಾಣ ಪುರುಷೋತ್ತಮ. ಈ ಪುರಾಣದಲ್ಲಿ ಸಾತ್ವಿಕ ಪುರಾಣವಾದ ಭಾಗವತವನ್ನು ಚಿಂತಿಸುತ್ತಿದ್ದೆವು. ಪ್ರಸ್ತುತ ಭಾಗವತದಲ್ಲಿ ನಿರೂಪಿತವಾದ ಶ್ಲೋಕಗಳನ್ನು ಶ್ರೀಮದಾನಂದ ತೀರ್ಥರು ತಮ್ಮ ಭಾಷ್ಯಗಳಲ್ಲಿ, ವಿಶೇಷವಾಗಿ ಉಪನಿಷತ್ತುಗಳಲ್ಲಿ ಬಳಸಿದ ಭಾಗವತದ ವಾಕ್ಯವನ್ನು ಇಂದು ಪರಿಶೀಲಿಸೋಣ. ದೊಡ್ಡವರು ಎತ್ತಿಕೊಂಡ ಶ್ಲೋಕ ಅತಿ ಪವಿತ್ರವಾದುದು, ಭಾಗವತವೇ ಪವಿತ್ರವಾದದು, ವಾಯುದೇವರು ಸ್ವೀಕರಿಸಿದ್ದು ಇನ್ನೂ ಪವಿತ್ರವಾದದ್ದು, ಅದನ್ನು ಸರ್ವಮೂಲದಲ್ಲಿ ಸೇರಿಸಿದ್ದು ಇನ್ನೂ ಪವಿತ್ರವಾದದ್ದು. ಆದ್ದರಿಂದ 18,000 ಶ್ಲೋಕಗಳನ್ನು ಓದಿ ಕೇಳಿ ಅರ್ಥ ಮಾಡಿಕೊಳ್ಳುವ ಯೋಗ್ಯತೆ ನಮ್ಮದು ಅಲ್ಲವೇ ಅಲ್ಲ. ಆದ್ದರಿಂದ ಗುರುಗಳ ಕಾಣಿಕೆ ರೂಪವಾಗಿ ಅವರ ವಿಶೇಷ ಅನುಗ್ರಹದಿಂದ ನಮಗೆ ಒದಗಿಸಿರುವ ಕೆಲವು ಶ್ಲೋಕಗಳ ಚಿಂತನೆಯನ್ನು ಮಾಡೋಣ. ಸರ್ವಮೂಲದಲ್ಲಿ ಭಾಗವತ ವಚನ ಏನಿದೆ, ಬೃಹದ್ ಭಾಷ್ಯ ಎಂಬತಕ್ಕಂಥದ್ದು ಬೃಹದಾರಣ್ಯಕ ಉಪನಿಷತ್ತಿಗೆ ಶ್ರೀಮದಾನಂದ ತೀರ್ಥರು ಭಾಷ್ಯವನ್ನು ಬರೆದಿದ್ದಾರೆ. ಉಪನಿಷತ್ತು ಬರುವ ರೂಪ ಕುದುರೆ ರೂಪದಲ್ಲಿ ಸೂರ್ಯನಿಂದ ಯಾಜ್ಞವಲ್ಕ್ಯರಿಗೆ ಪ್ರಾಪ್ತವಾದ ಈ ಉಪನಿಷತ್ತಿನಲ್ಲಿ ಜನಕ ಮತ್ತು ಯಾಜ್ಞವಲ್ಕ್ಯರ ಸಂವಾದ ಹಾಗೂ ಜನಕರಾಜರ ಸಭೆಯಲ್ಲಿ ಋಷಿಗಳಿಗೂ ಮತ್ತು ಯಾಜ್ಞವಲ್ಕ್ಯರಿಗೂ ನಡೆದ ಸಂವಾದಗಳ ಮೂಲಕ ಅನೇಕ ಪ್ರಮೇಯಗಳನ್ನು ವರ್ಣಿಸಲಾಗಿದೆ.
ಪಂಚಮಹಾಯಜ್ಞಗಳು ಮತ್ತು ಉಪನಿಷತ್ತಿನ ಕ್ರಮದಿಂದ ಸತ್ಸಂತಾನವನ್ನು ಪಡೆಯುವ ಕ್ರಮವೂ ವರ್ಣಿತವಾಗಿದೆ. ಇದನ್ನು ವಿಶೇಷಾಕಾರವಾಗಿ ಭಾಷ್ಯ ರೂಪದಲ್ಲಿ ಅನುಗ್ರಹಿಸುವ ಶ್ರೀಮದಾನಂದ ತೀರ್ಥರು ಉದಾಹರಿಸಿದ ಭಾಗವತ ವಚನವನ್ನು ನಾವು ನೋಡ್ತಿದ್ದೇವೆ. ತಸ್ಮೈ ಸ್ವಲೋಕಂ ಭಗವಾನ್ ಸಭಾಜಿತಂ ಸಂದರ್ಶಯಾಮಾಸ ಇತ್ಯುಕ್ತ್ವಾ. ಭಗವಂತನನ್ನು ಹೇಗೆ ನಾವು ನೋಡಬೇಕಪ್ಪ? ಭಗವಂತನು ನಮ್ಮ ಲೋಕದಲ್ಲಿ, ನಮ್ಮ ಶರೀರದಲ್ಲೇ ಬಿಂಬನನ್ನು ಹೇಗೆ ನಾವು ಸಂದರ್ಶಿಸಬೇಕು, ಕಾಣಬೇಕು ಎಂಬುದನ್ನು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ನ ವರ್ತತೆ ಯತ್ರ ಜಹ ತಮಃ ತಯೋಃ ಸತ್ವಂ ಚ ಮಿಶ್ರಂ ಚ ನ ಕಾಲವಿಕ್ರಮಃ ನ ಯತ್ರ ಮಾಯಾ ಕಿಮತಾ ಪರೇ ಹರೇಃ ಅನುವ್ರತಾಃ ಯತ್ರ ಸುರಾಸುರಾರ್ಚಿತಾಃ. ಭಗವಂತನು ನಿರ್ಗುಣ, ನಿರ್ಲಿಪ್ತ, ನಿರಾವಯ ಅಂದರೆ ಏನರ್ಥ? ಯಾವ ಪ್ರಕೃತ ಗುಣದಿಂದ ಕೂಡಿದವನಲ್ಲ, ಅಪ್ರಾಕೃತನು. ಆದ್ದರಿಂದ ನಾವು ಯಾವುದೇ ಗುಣ ಸಂಪರ್ಕದಿಂದ ಭಗವಂತನ ತಿಳಿಯಬಾರದು, ಯಾವುದೇ ಒಂದು ಕಾಲದ ಸಂಪರ್ಕದಿಂದ ನಾವು ತಿಳಿಯಬಾರದು. ಭಗವಂತ ಎಲ್ಲವನ್ನು ಮೀರಿದವ, ಮೀರಿ ನಿಂತವ. ಇವೆಲ್ಲವೂ ಜಡ ಪದಾರ್ಥ ಮಾತ್ರ. ಭಗವಂತ ಪರಮಚೇತನ ಎಂಬ ಪ್ರಜ್ಞೆಯಿಂದ ನಾವು ತಿಳಿಯಬೇಕು. ಆದ್ದರಿಂದಲೇ ಸುರಾಸುರರಿಂದ ಅರ್ಚಿತನಾದ ಭಗವಂತನನ್ನು ನಮ್ಮಲ್ಲೇ ನಾವು ಕಾಣುವಂತಾಗಬೇಕು ಎಂಬತಕ್ಕಂಥ ಭಾಗವತ ವಚನ. ಅದನ್ನು ಬೃಹತ್ ಭಾಷ್ಯದಲ್ಲಿ ಶ್ರೀಮದಾನಂದ ಉದಾಹರಿಸಿದ್ದಾರೆ. ಇದು ನಮ್ಮ ಬಿಂಬೋಪಾಸನೆಯಾಗಿದೆ. ಇದು ಪುರಾಣ ಪುರುಷೋತ್ತಮನ ಕಥನ. ಭೇದದೃಷ್ಟ್ಯಾ ಅಭಿಮಾಸೇನ ನಿಸ್ಸಂಗೇನಾಪಿ ಕರ್ಮಣ. ಭಗವಂತ ಯಾವ ಕರ್ಮಕ್ಕೂ ಅಂಟಿದವನಲ್ಲ, ಎಲ್ಲ ಕರ್ಮವನ್ನು ಮಾಡುತ್ತಾನೆ, ಮಾಡಿಸುತ್ತಾನೆ. ಅದು ಯಾವ ಕರ್ಮವನ್ನು ಅವನು ಅಂಟಿಸಿಕೊಳ್ಳುವುದಿಲ್ಲ. ಕ್ಷೇತ್ರಜ್ಞಯೇತಾ ಮನಸ್ಸೋ ವಿಭೂತಿ ಜೀವಸ್ಯ ಮಾಯಾ ರಚಿತಾ ನಿತ್ಯಾಃ ಅವಿಹಿತಶ್ಚಾಪಿ ತಿರೋಹಿತಶ್ಚ ಶುದ್ಧೋ ವಿಚಷ್ಟೇ ಹಿ ವಿಶುದ್ಧಕರ್ತುಃ. ಭಗವಂತ ಅತ್ಯಂತ ಶುದ್ಧರಲ್ಲಿ ಶುದ್ಧ, ಮಂಗಳದಲ್ಲಿ ಮಂಗಳ ಎಂಬತಕ್ಕಂಥದ್ದನ್ನು ತೋರಿಸ್ತಾ ಇದೆ ಭಾಗವತ ಶ್ಲೋಕ. ಕ್ಷೇತ್ರಜ್ಞ ಆತ್ಮಪುರುಷ ಪುರಾಣ ಸಾಕ್ಷಾತ್ ಸ್ವಯಂ ಜ್ಯೋತಿ ಅಜಃ ಪರೇಶಃ ನಾರಾಯಣೋ ಭಗವಾನ್ ವಾಸುದೇವಃ ಸ್ವಮಾಯಾತ್ಮನ್ ವ್ಯವಧೀಯಮಾನಃ. ಕ್ಷೇತ್ರಜ್ಞ ನಮ್ಮ ಶರೀರದಲ್ಲಿರ್ತಕ್ಕಂಥವನು ಆತ್ಮ, ಇವನನ್ನು ಆತ್ಮ ಅಂತ ಹೆಸರು. ಇವನೇ ಪುರುಷ. ಪುರುಷ ಅಂದರೆ ಏನು? ಸ್ವಸ್ವಾಮರ್ಥ್ಯದಿಂದ ಇರ್ತಕ್ಕಂಥವನು. ಪುರಾಣ ನೋಡಿ ಇಲ್ಲೇ ಬಂದಿದೆ, ಪುರಾಣ ಪುರುಷೋತ್ತಮ ಎಂಬತಕ್ಕಂಥದ್ದನ್ನು ನಾವು ವಿಷ್ಣು ಪುರಾಣದಲ್ಲಿ ತಿಳಿದಂತೆ ಈಗ ಭಾಗವತ ಪುರಾಣದಲ್ಲಿ ತಿಳಿತಾ ಇದ್ದೀವಿ. ಕ್ಷೇತ್ರಜ್ಞ ಆತ್ಮ ಪುರುಷ ಪುರಾಣ, ಪುರುಷ ಪುರಾಣ ಪುರಾಣ ಪುರುಷೋತ್ತಮ ಎಂಬತಕ್ಕಂಥದ್ದನ್ನು ಸ್ವಲ್ಪ ಅದಲು ಬದಲು ಮಾಡಿ ಇಲ್ಲಿ ಹೇಳಿದ್ದಾರೆ. ಪುರುಷ ಪುರಾಣ ಅನಾದಿ ಕಾಲದಿಂದ ಇರತಕ್ಕಂಥ ಸ್ವತಂತ್ರನಾದವ ಎಂದರ್ಥ. ಸಾಕ್ಷಾತ್ ಸ್ವಯಂ ಜ್ಯೋತಿ, ಭಗವಂತ ಸ್ವಯಂ ಜ್ಯೋತಿಯಾಗಿದ್ದಾನೆ. ಅಜಃ, ಅವನು ಹುಟ್ಟಿದವನಲ್ಲ. ಪರೇಶಃ, ಪರ ಅಂದರೆ ಲಕ್ಷ್ಮೀದೇವಿ, ಅವಳಿಗೆ ಈಶ. ಪರೇಶಃ ಅಂದರೆ ನಿತ್ಯ ಮುಕ್ತಳಾದ ಲಕ್ಷ್ಮಿಗೂ ಈಶನಾದವ. ಯಾರವನು ಅಂದರೆ ನಾರಾಯಣ ಭಗವಾನ್. ಮೂಲ ರೂಪದಲ್ಲಿರ್ತಕ್ಕಂಥ ನಾರಾಯಣನೇ ಭಗವಾನ್, ಷಡ್ಗುಣ ಸಂಪನ್ನಾದ ಸರ್ವತ್ರ ವಾಸವಾಗಿರ್ತಕ್ಕಂಥ ಸ್ವಮಾಯಾತ್ಮನ್, ತನ್ನ ಇಚ್ಛೆ, ಮಾಯಾ ಅಂದ್ರೇನು? ತನ್ನ ಶಕ್ತಿ, ತನ್ನ ಇಚ್ಛಾರೂಪವಾಗಿ ವ್ಯವಧೀಯಮಾನಃ ಎಲ್ಲರಲ್ಲೂ ಸಂಚರಿಸುತ್ತಿದ್ದಾನೆ ಎಂದರ್ಥ ಎಂದು ಹೇಳಿ ಬೃಹದ್ ಭಾಷ್ಯದಲ್ಲಿ ಶ್ರೀ ಪ್ರಧಾನ ತೀರ್ಥರು ಉದರಿಸಿದ್ದಾರೆ. ಮುಂದೆ ಮುಕ್ತಾನಾಮಪಿ ಸಿದ್ಧಾನಂ ನಾರಾಯಣ ಪರಾಯಣ ಸುದುರ್ಲಭ ಪ್ರಶಾಂತಾತ್ಮ ಕೋಟಿಷ್ವಪಿ ಮಹಾಮತೆ. ಮುಕ್ತರಿಗೂ ಸಹ ಭಗವಂತ ಸದಾ ಲಭ್ಯವಿಲ್ಲ. ಸುದುರ್ಲಭ ಪ್ರಶಾಂತಾತ್ಮ, ಭಗವಂತನನ್ನು ಕಾಣಬೇಕು ಅಂದರೆ ಎಲ್ಲ ಭಕ್ತರು ಬಹಳ ಪ್ರಯಾಸವನ್ನು ಪಡಬೇಕು ಎಂಬ ತಾತ್ಪರ್ಯ. ಯಸ್ಯಾಂ ನಮೇ ಪಾವನಮಂಗ ಕರ್ಮ ಸುಚ್ಯುದ್ಯವಾರ್ತ ನಿರೋಧಮಸ್ಯ ಲೀಲಾವತಾರೈದಿತ ಕರ್ಮವಾಸ್ಯಾತ್ ವಂದ್ಯಾಂ ಗಿರಂ ತಾಂ ಬಿಭ್ರಣ್ಯಾನ್ನಧೀರಃ. ಭಗವಂತನ ಆರಾಧಿಸ್ತಕ್ಕಂಥ ಭಕ್ತರು ಸದಾ ಸದೃಢರಾಗಿರುತ್ತಾರೆ.
ಪಾವನರಾಗಿರುತ್ತಾರೆ, ಸಿದ್ಧವ್ರತವಾಗಿರುತ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ವಿತ್ತಂ ತ್ವತೀಜಕೃತಮಂಗವಾಚಂ ಹೀನಾಂ ಮಯಾ ರಕ್ಷಿತ ದುಃಖ ದುಃಖಿ ಯನ್ನಾವ್ರಜಂತಾಗಮಭಿದೋ ರಚನಾನುವಾದ ಶೃಣ್ವಂತಿ ಯೇ ಅನ್ಯವಿಷಯಃ ಕುಕತಾಮತಿಗ್ನಿಃ. ಭಗವಂತನನ್ನು ತಿಳಿಯಕ್ಕೆ ಪ್ರಾರಂಭ ಮಾಡಿದ ಮೇಲೆ ಬೇರೆ ಯಾವುದೂ ಸಹ ರುಚಿಸುವುದಿಲ್ಲ, ಮುಖ್ಯ ರಸ ಭಗವಂತನೇ ಎಂಬತಕ್ಕಂಥದ್ದು ತಾತ್ಪರ್ಯವಾಗಿದೆ. ಮುಂದೆ ಛಾಂದೋಗ್ಯ ಉಪನಿಷತ್ತಿನಲ್ಲಿ ಉದಾಹರಿಸಿದ್ದಾರೆ. ಯಾಸ್ತು ಶ್ರುತಾ ಹತಭಗೈಃ ನೃಭಿಃ ಆತ್ತವೀರ್ಯಃ ತಾನ್ ತಾನ್ ಕ್ಷಿಪಂತಿ ಶರಣೇಶು ತಮಸು ಹಂತಃ ಮಾಂ ವಿದತ್ತೆ ಅಭಿದತ್ತೆ ಮಾಂ ವಿಕಲ್ಪ ಪ್ರೋಹ್ಯ ಇತ್ಯಹಂ ಇತ್ಯಾಸ್ಯ ಹೃದಯಂ ಸಾಕ್ಷಾನ್ನಾನ್ಯೋ ಮದ್ವೇದ ಕಶ್ಚನ. ಇನ್ನೊಂದು ವಾಕ್ಯ, ಸುದರ್ಶನಾಖ್ಯಂ ಸ್ವಾಸ್ತ್ರಂ ತು ಪ್ರಾಯುಕ್ತಂ ದಯತಂ ತ್ರಿಪಾತ್. ಇದು ಸಹ ಛಾಂದೋಗ್ಯ ಭಾಷ್ಯದಲ್ಲಿ ತಿಳಿಸಿದ್ದಾರೆ. ಪ್ರಸುಪ್ತಲೋಕತಂತ್ರಾಣಾಂ ನಿಶಮ್ಯ ಗತಿಮೀಶ್ವರಃ ತ್ರಯೋವಿಂಶತತ್ವಾನಂ ಗಣಂ ಯುಗಪದಾವಿತತ್ ಯಾವದ್ ಬಲಿಂ ತೇಜಃ ಹರಾಮಕಾಲೇ ಯಥಾ ವಯಂ ಚಾನ್ನಮದಾಯ ಯತ್ರ ಯತೋ ಭಯತೇಷಾಂ ಸ ಇಮೇಹ ಲೋಕಾ ಬಲಿಂ ಹರಂತೋ ಅನ್ನಮದಂತ ಮೂಢಃ. ತ್ವಂ ನ ಸಾ ಚಕ್ಷುಃ ಪರಿದೇಹಿ ಶಕ್ತ್ಯಾ ದೇವಾಕ್ರಿಯಾರ್ಥೇ ಯದನುಗ್ರಹೇಣ. ಭಗವಂತನ ಅನುಗ್ರಹದಿಂದಲೇ ಸಾಧ್ಯವಾಗಿದೆ ಎಂಬತಕ್ಕಂಥ ಅಭಿಪ್ರಾಯವನ್ನು ಛಾಂದೋಗ್ಯ ಉಪನಿಷತ್ತಲ್ಲಿ ಹೇಳಿ ಕೊಟ್ಟಿದ್ದಾರೆ. ಭೇದದುಷ್ಟಾಭಿಮಾನೇನ ನಿಸ್ಸಂಗೇನಾಪಿ ಕರ್ಮಣೋ ಭೂತೈಃ ಮಹದ್ಭೇಗ್ಯಾಃ ಇಮಾಃ ಪುರೋ ವಿಭುಃ ನಿರ್ಮಾಯಯ ಶೇತೆ ಯದಮೂಷ ಪುರುಷಃ ಭುಂಕ್ತೆ ಗುಣಾನ್ ಷೋಡಶ ಷೋಡಶಾತ್ಮಕಃ ಸೋ ಅಲಂ ಕೃಷೀಷ್ಟ ಭಗವನ್ ವಚಾಂಸಿ ಮೇ. ಭಗವಂತನ ಸ್ಮರಣೆ ಯಾರನ್ನು ಮಾಡ್ತೀವೋ ಅವರು ವಾಕ್ ಶುದ್ಧಿಯಾಗುತ್ತದೆ ಎಂಬುದರ ಅರ್ಥ. ನಂತರ ಖಂಡಾರ್ಥ ದಶ ಪ್ರಕರಣದಲ್ಲಿ ಶ್ರೀಮದಾನಂದತೀರ್ಥರು ಉದಾಹರಿಸಿರುವ ಭಾಗವತ ಪ್ರತ್ಯದ್ಗುಮ ಪ್ರಶಯಣಾಭಿವಾದನಂ ವಿಧೀಯತೆ ಸಾಧುಮಿತ ಸುಮಧ್ಯಮೇ ಪ್ರಾಜ್ಞೈ ಪರಸ್ಮೈ ಪುರುಷಾಯ ಚೇತಸಾ ಗುಹಾಯಶಾಯೈವ ನ ದೇಹಮಾನಿನೇ. ಭಗವಂತ ಎಲ್ಲಿದ್ದಾರೆ ಅಂತ ಹುಡುಕಬೇಡಿ, ಗುಹಾಶಯ ನಮ್ಮ ಹೃದಯ ಗುಹೆಯಲ್ಲೇ ಇದ್ದಾರೆ ಎಂಬುದನ್ನು ಹೇಳಿದ್ದಾರೆ. ನೈಷ್ಕರ್ಯಮಪ್ಯುಚಿತ ಭಾವವರ್ಜಿತಂ ನ ಶೋಭತೆ ಜ್ಞಾನಮಲಂ ನಿರಂಜನಂ ಕುತಃ ಪುನಃ ಶಶ್ವತಭದ್ರಮೀಶ್ವರೇ ನ ಚಾರ್ಪಿತಂ ಕರ್ಮ ಯದ್ಯಪಿ ಕಾರಣಂ. ಕೊಂಡಾರ್ಥ ನಿರ್ಣಯದಲ್ಲಿ ಭಗವಂತನು ಏನೂ ಅಪೇಕ್ಷೆ ಪಡುವುದಿಲ್ಲ, ಕೇವಲ ನಮ್ಮ ಭಕ್ತಿಯ ತುಷಿತ್ ಕೇಶವ ಎಂಬತಕ್ಕಂಥ ತಿಳಿಸಿದ್ದಾರೆ. ತಪಸ್ವಿನೋ ದಾನಪರ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರ ಶಮಸೇ ನಮೋ ನಮಃ. ಭಗವಂತನಿಗೆ ನಮ್ಮ ಕಾಯಕದಿಂದ ಒಲಿಸಿಕೊಳ್ಳಲು ಸಾಧ್ಯವಿಲ್ಲ, ಭಗವಂತನ ಅನುಗ್ರಹ ರೂಪ ಪ್ರಸಾದ ರೂಪದಿಂದ ಮಾತ್ರ ಎಂಬತಕ್ಕಂಥದ್ದನ್ನು ಇಲ್ಲಿ ಹೇಳಿದ್ದಾರೆ. ಇನ್ನು ಮಹಾಭಾರತ ತಾತ್ಪರ್ಯದಲ್ಲಿ ತಿಳಿಸಿದಂತೆ ಮರ್ತ್ಯಾವತಾರಸ್ಯ ಮರ್ತ್ಯ ಶಿಕ್ಷಣಂ ರಕ್ಷೋ ವದಾಯೇವ ನ ಕೇವಲಂ ವಿಭೋಃ ಕುತೋಸ್ಯ ಹಿ ಸ್ಯೂರಮತಸ್ವಾತ್ಮನ್ ಸೀತಾಕೃತಾನಿ ವ್ಯಸನಾನಿ ಈಶ್ವರಸ್ಯ. ಭಗವಂತನ ಅನೇಕ ಅವತಾರಗಳು ಯಾಕೆ ಮಾಡಿದ್ದಾರೆ ಅಂದರೆ ಸಾಧಕ ಮನುಷ್ಯರಿಗೆ ಶಿಕ್ಷಣ ಕೊಡೋಕ್ಕೋಸ್ಕರವಾಗಿ ಮಾಡಿದ್ದಾರೆ ಎಂಬ ಅಭಿಪ್ರಾಯವನ್ನು ಮಹಾಭಾರತ ತಾತ್ಪರ್ಯದಲ್ಲಿ ಭಾಗವತ ವಚನವನ್ನು ತೋರಿಸಿದ್ದಾರೆ. ಮುಂದೆ ನವೈ ಸಹ ಆತ್ಮ ಆತ್ಮವತೋ ಮದೀಶ್ವರೋ ಭುಂಕ್ತೆ ಹಿ ದುಃಖಂ ಭಗವನ್ ವಾಸುದೇವಃ ನ ಸ್ವೀಕೃತಂ ಕಶ್ಮಲಮಶ್ನವೀತ ನ ಲಕ್ಷ್ಮಣಂ ಚಾಪಿ ಜಹಾತಿ ಕರ್ಹಚಿತ್. ಭಗವಂತ ಕೇವಲ ಗುಣವನ್ನು ಮಾತ್ರ ತಗೋತಾನೆ, ಯಾವ ದೋಷವನ್ನು ಸ್ವೀಕರಿಸುವುದಿಲ್ಲ. ಸಿಂಧೂ ಶಿರಸ್ಯ ಹಣಂ ಪರಿಗೃಹ್ಯ ರೂಪೀ ಪಾದಾರವಿಂದಮುಪಗಮ್ಯ ಬಭಾಷ ಏತತ್ ತಂ ತ್ವಾ ವಯಂ ಜಡದೀಯ ನ ವಿದಾಮ ಭೂಮಾನ್ ಕೂಟಸ್ಥಮಾದಿಪುರುಷಂ ಜಗತಾದೀಶಂ ತ್ವಂ ಸತ್ ಸಹಾಸುರಗಣಾನ್ ಕಾಮಂ ಪ್ರಯಾಹಿ ಜಹಿ ವಿಶ್ರವಸಹಮೇವಂ ತ್ರೈಲೋಕ್ಯರಾವಣಮಪ್ನುಹಿ ವೀರಪತ್ನಿಂ ಬದ್ನೀಹಿ ಸೇತುಮಿಹತೆ ಯಶಸೋ ವಿತೈಃ ಗಾಯಂತೆ ದಿಗ್ವಿಜಯನೋ ಯಮುಪೇತ್ಯ ಭೂಪಾಹ. ಮಹಾಭಾರತ ತಾತ್ಪರ್ಯದಲ್ಲಿ ಹೇಳಿದ್ದಾರೆ ನೋಡಿ. ಭಗವಂತ ಯಾರು? ಕೂಟಸ್ಥಂ ಆದಿಪುರುಷಂ ಜಗತಾಂ ಆದೀಶಂ. ಇದು ಸಹ ಪುರಾಣ ಪುರುಷೋತ್ತಮ ಎಂಬತಕ್ಕಂಥ ಅರ್ಥವನ್ನೇ ಹೇಳ್ತಕ್ಕಂಥ ಶಬ್ದವಾಗಿದೆ.
ಮುಂದೆ ಸದಾಚಾರ ಸ್ಮೃತಿಯಲ್ಲಿ ಭಾಗವತ ವಚನವನ್ನು ತಿಳಿಸಿದ್ದಾರೆ. ಇಷ್ಟಂ ದತ್ತಂ ಹುತಂ ಜಪ್ತಂ ಪೂರ್ತಂ ಯಚ್ಚಾತ್ಮನ ಪ್ರಿಯಂ ದಾರಾನ್ ಸುತಾನ್ ಪ್ರಿಯಾನ್ ಪ್ರಾಣನ್ ಯತ್ ಪರಸ್ಮೈ ನಿವೇದಯತ್. ಭಗವಂತನಿಗೋಸ್ಕರವಾಗಿ ಭಗವಂತನೇ ನಮಗೆ ಕೊಟ್ಟಿರ್ತಕ್ಕಂಥ ಸಮಸ್ತವನ್ನು ಒಪ್ಪಿಸಬೇಕು. ಹೇಗೆ ಮಾಡಬೇಕು? ಸದಾಚಾರ ಸ್ಮೃತಿಯಲ್ಲಿ ಹೇಳ್ತಾರೆ, ಕಾಯೇನ ವಾಚ ಮನಸೇಂದ್ರಿಯೈರ್ವಾನ್ ಬುದ್ಧ್ಯಾತ್ಮನ ವಾ ಅನುಸೃತ ಸ್ವಭಾವಂ ಕರೋಮಿ ಯಜ್ಜ ಸಕಲಂ ಪರಸ್ಮೈ ನಾರಾಯಣಾಯೇತ ಸಮರ್ಪಯೇತತ್. ಭಗವಂತ ನಮಗೇನು ಕೊಟ್ಟಿದ್ದಾನೆ ಎಲ್ಲವನ್ನು ಅವನಿಗೆ ಅರ್ಪಿಸಬೇಕು. ಏಕೆ? ಅವನು ಪುರಾಣ ಪುರುಷೋತ್ತಮನಾದ್ದರಿಂದ. ಇನ್ನು ಗೀತಾ ತಾತ್ಪರ್ಯದಲ್ಲಿ ತಿಳಿಸುವಂತ ಹಾಕ್ತಾರೆ, ನ ವರ್ತತೆ ಯತ್ರ ಜಹ ತಮಸ್ತಯೋಃ ಸತ್ವಂ ಚ ಮಿಷ್ಟಂ ನ ಚ ಕಾಲ ವಿಕ್ರಮಃ ನ ಯತ್ರ ಮಾಯಾ ಕಿಮುತಾ ಪರೇ ಹರೆ ಅನುವೃತಾ ಯತ್ರ ಸುರಾಸುರಾರ್ಚಿತಾಃ ಶ್ಯಾಮಾವದಾತ ಶತಪತ್ರಲೋಚನ ಪಿಶಂಗವಕ್ತ ಸುರಚ ಸುಪೇಶಸಃ ಸರ್ವೇ ಚತುರ್ಬಾಹವಃ ಉನ್ಮೀಷಣ್ಮಣಿಃ ಪ್ರವೇಕ ನಿಷ್ಕಾಭರಣಃ ಸುವಚ್ಚಸಃ ಪ್ರಬಾಲವೈದೂರ್ಯ ಮೃಣಾಲವಚ್ಚಸಂ ಪರಿಸ್ಫುರತ್ಕಂಡ ಮೌಲಿ ಮಾಲಿನಾಂ ಭ್ರಾಜಿಷ್ಟುಭಿಃ ಯಃ ಪರಿತೋ ವಿರಾಜತೆ ಲಸದ್ವಿಮಾನಾನ್ ವಲಿಭಿಃ ಮಹಾತ್ಮಾನಾಂ ವಿದ್ಯೂತಮಾನ ಪ್ರಮತೋತ್ತಮಾಭಿಃ ಸವಿದ್ಯುದ್ರಾವ ಲೀಲಯಥಾ ನಭಃ. ಆಕಾಶದಲ್ಲಿ ನಾವು ಹೇಗೆ ಯಾವುದನ್ನೂ ಅಂಟಿಸಿಕೊಳ್ಳುವುದಿಲ್ಲವೋ ಹಾಗೆ ಎಲ್ಲ ಅಲಂಕಾರಗಳು ಭಗವಂತನಲ್ಲಿದ್ದರೂ ಸಹ ಯಾವುದಕ್ಕೂ ಅವನು ಅಂಟಿಸಿಕೊಳ್ಳುವುದಿಲ್ಲ ಎಂಬ ಗೀತಾ ತಾತ್ಪರ್ಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಗೀತಾ ಭಾಷ್ಯದಲ್ಲಿ ತುಷ್ಟೇ ತತ್ರ ಕಿಮಲಭ್ಯಮನಂತಂ ಈಶೇ. ಭಗವಂತ ಪ್ರೀತನಾದರೆ ಏನೂ ಸಿಗುವುದಿಲ್ಲ, ಎಲ್ಲವೂ ಸಿಗುತ್ತದೆ. ಇದು ವಿಷ್ಣು ಸಹಸ್ರನಾಮದಲ್ಲಿ ಇದನ್ನೇ ಹೇಳಿದರೆ ಕಿಮಲಬ್ಧಂ ಪ್ರಸನ್ನೇ ಶ್ರೀನಿಕೇತನೇ. ಯೇಷಾಂ ಸ ಭಗವಾನ್ ದಯೇದನಂತಃ ಸರ್ವಾತ್ಮನಾಶ್ರಿತ ಪದೋ ಯದಿ ನಿರ್ವಲೀಕಂ ತೇ ವೈ ವಿದಚ್ಯತಿ ತರಂತಿ ಚ ದೇವಮಾಯಾಂ ನೈಷಾಂ ಮಾಮಹಂ ಇತಿ ದೀಹಿ ಶ್ವಾಶೃಗಾಲಭಕ್ಷೇ. ಋತೇ ಯದಸ್ಮಿನ್ ಭವ ಈಶ ಜೀವಾ ತಾಪತ್ರಯೇಣ ಅಪಹತನ್ನ ಶರ್ಮ ಆತ್ಮನ್ ಲಭಂತೆ ಭಗವನ್ ತವಾಂಘ್ರಿಛಾಯಾಂಶ ವಿದ್ಯಾವತ ಆಶ್ರಯೇಮ.
ತಪೋ ಮೇ ಹೃದಯಂ ಸಾಕ್ಷಾತ್ ಅನುವಿದ್ಯ ಕ್ರಿಯಾಕೃತಿ ವಿಜ್ಞಾನಶಕ್ತಿ ಅಹಮಾಸಂ ಅಹಂ ಶಕ್ತೇಃ ಮಯ್ಯಾನಂತ ಗುಣೇ ಅನಂತೆ ಗುಣತೋ ಅನಂತ ವಿಗ್ರಹೇ. ಗೀತಾ ಭಾಷ್ಯದಲ್ಲಿ ಭಗವಂತನು ಹೇಗಿದ್ದಾರೆ? ಅನಂತ ಗುಣನಾಗಿದ್ದಾನೆ. ಆದ್ದರಿಂದ ಇವರನ್ನು ಏನಂತ ಕರೀತಾರೆ? ಅನಂತ, ಅನಂತ ಬ್ರಹ್ಮಾಂಡ ನಾಯಕ, ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಎಂಬತಕ್ಕಂಥದ್ದನ್ನೇ ಮಯ್ಯ ಅನಂತ ಗುಣೇ ಅನಂತೇ ಗುಣತೋ ಅನಂತ ವಿಗ್ರಹೇ ಎಂಬುದು ಭಾಗವತ ವಚನ ಗೀತಾ ಭಾಷೆಯಲ್ಲಿ ಹೇಳಿದ್ದಾರೆ. ಅದನ್ನು ಶ್ರೀ ಪುರಂದರದಾಸರು ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಎಂದು ತಿಳಿಸಿದ್ದಾರೆ. ದ್ರವ್ಯಂ ಕರ್ಮ ಚ ಕಾಲಸ್ಯ ಸ್ವಭಾವೋ ಜೀವೇವ ಚ ಯದನುಗ್ರಹ ಸಂತೆ ನ ಸಂತೆ ಯದುಪೇಕ್ಷೆಯಾಃ ದೃಷ್ಟ್ವಾ ಯೋಗಃ ಪ್ರಯುಜ್ಯಸ್ಯ ಪುಂಸಾಂ ಶ್ರೇಯ ಪ್ರಸಿದ್ಧಯೇ ಮಾಂ ವಿದತ್ತೆ ಅಭಿದತ್ತೆ ಮಾಂ ನ ತಸ್ಯ ತದ್ಗ್ರಹಣಾಯ ಸಾಕ್ಷಾತ್ ವರೀಯಸೀರಪಿ ವಾಚಾ ಸಮಾಸನ್ ಸ್ವಪ್ನೆ ನಿರಕ್ತಾ ಗೃಹಮೇಧಿ ಸೌಖ್ಯಂ ನಯಸ್ಯ ಹೇಯಾನಮಿತಂ ಸ್ವಯಂ ಸ್ಯಾತ್. ಭಗವಂತನನ್ನು ಕಂಡವರಿಗೆ ಇಡೀ ಲೋಕವೇ ಅಸಾರವೆನಿಸುತ್ತದೆ. ವೇದವಾದರತೋ ನ ಸ್ಯಾತ್ ಪಾಷಂಡೀ ನ ಹೇತಕೀ ಪಾರ್ಥಾಷ್ಟೇಷೇಣ ರೋಚನಾರ್ಥಂ ಫಲಶ್ರುತಿ. ಭಾಗವತದಲ್ಲಿ ಏಕಾದಶ ಸ್ಕಂದದಲ್ಲಿ ಶ್ರೀ ವೇದವ್ಯಾಸರು ತಿಳಿಸಿಕೊಟ್ಟಿದ್ದಾರೆ. ಲೋಕದಲ್ಲಿ ಹೇಳ್ತಕ್ಕಂಥ ಫಲವನ್ನು ಉದ್ದೇಶಿಸಿ ಫಲವನ್ನು ಹೇಳ್ತಕ್ಕಂಥದ್ದನ್ನು ನೀನು ನಂಬಿ ಅದರ ಹಿಂದೆ ಹೋಗಬೇಡ, ಫಲದ ಹಿಂದೆ ಹೋಗಬೇಡ, ನಿನ್ನ ಕರ್ತವ್ಯವನ್ನು ಮಾಡು. ಈಶಾವಾಸ್ಯ ಉಪನಿಷತ್ತು ಹೇಳಿದಂತೆ ಕುರ್ವನ್ನೇಹ ಕರ್ಮಾಣಿ ಮಾ ಕರ್ಮ ಫಲಾಚನ ಎಂಬತಕ್ಕಂತಾಗಿ ಉಪನಿಷತ್ತು, ಭಗವದ್ಗೀತಾ, ಭಾಗವತ ಮತ್ತು ಗೀತಾ ಭಾಷ್ಯವನ್ನು ಎಲ್ಲವನ್ನೂ ಸಹ ಇಲ್ಲಿ ರೋಚನಾರ್ಥಂ ಫಲಶ್ರುತಿ ಎಂಬುದರಿಂದ ನಾವು ತಿಳಿಯಬಹುದಾಗಿದೆ. ವೇದ ಪ್ರಣಯತೋ ಧರ್ಮ ಹಿ ಅಧರ್ಮ ದ್ವೀಪ ಪರ್ಯಾಯ ಯಥಾ ಭೈಷಜ್ಯರೋಚನಂ ಆತ್ಮಾರಾಮ ಹಿ ಮುನಿಯೋ ನಿಗ್ರಾಹ್ಯಂ ಅಪ್ಯರುಕ್ರಮೆ ಕುರ್ವಂತೆ ತಕಿ ಭಕ್ತಿ ವಿಚ್ಯಂ ಭೂತಗುಣೋ ಹರಿಃ. ಯಾ ನಿವೃತ್ತಿ ತನುಭೃತಂ ತವ ಪಾದಪದ್ಮ ಧ್ಯಾನಾತ್ ಭವ ಜನಕ ಕಥಾಶ್ರವಣೇನ ದಾಸ್ಯಾತ್ ಸಾ ಬ್ರಹ್ಮಣಿ ಸ್ವಮಹಿಮ್ನತಿ ನಾಥ ಮಾಭೂತ್ ಕಿಂ ತತ್ವಕಾಲ ಸುಲಲಿತಾತ್ ಪತತಾಂ ವಿಮಾನಾತ್.
ನಾತ್ಯಂತಿಕಂ ವಿಗಣಯಂತ್ಯಪಿ ತೇ ಪ್ರಸಾದಂ. ಭಗವಂತನ ಪ್ರಸಾದದಿಂದ ಕೊಟ್ಟರೆ ಅವನು ಕೊಟ್ಟತಕ್ಕಂಥ 1000 ಹಸ್ತಗಳಿಂದ ಕೊಟ್ಟಾಗ ನಾವು ಇಸ್ಕೊಳ್ಳೋದು ಕೇವಲ 2 ಕೈಗಳಿಂದ. ಆದ್ದರಿಂದ ಭಗವಂತ ತುಷ್ಟನಾದರೆ ನಮ್ಮ ಮುಕ್ತಿ ನಮಗೆ ಸಿಕ್ಕಿದಂತೆ. ನೈಕಾತ್ಮತಂ ಮೇ ಸ್ಪೃಯಂತೆ ಕೇಚಿತ್ ಇಂದ್ರಿಯಾಣಿ ಜಯಂತ್ಯಾಸು ನಿರಾಹಾರ ಮನೀಷಿಣಃ ವರ್ಜಯತ್ವರಸಾನಾಂ ಅಸೌ ರಸ್ಯೇತು ವರ್ಧತೆ. ಹೀಗೆ ಭಾಗವತ ಶ್ಲೋಕ ಗೀತಾಭಾಷ್ಯದಲ್ಲಿ ಶ್ರೀಮದಾನಂದ ತೀರ್ಥರು ಇನ್ನೂ ಅನೇಕ ಶ್ಲೋಕಗಳನ್ನು ಹೇಳಿದ್ದಾರೆ. ಅದೆಲ್ಲವನ್ನು ನಾವು ಶ್ರವಣ ಮಾಡಲೇಬೇಕು. ಭಾಗವತ ಎಂಬುದಕ್ಕದೇ ಅತಿ ಶ್ರೇಷ್ಠವಾದ ಅಮೃತ. ಶ್ರೀಮದಾನಂದ ತೀರ್ಥರು ಅದನ್ನು ಉಪಯೋಗಿಸಿದ್ದಾರೆ ಎಂದು ಹೇಳಿದ ಮೇಲೆ ಅದು ರಸಾಮೃತವಾಯಿತು. ಭಾಗವತ ರಸಾಮೃತವಾಗಿದ್ದರಿಂದ ಇಂದಿನ ಮುಂದಿನ ಉಪನ್ಯಾಸದಲ್ಲೂ ಸಹ ಭಾಗವತ ವಚನವನ್ನು ಕೇಳುವಂತರಾಗೋಣ. ಇಂತಹ ದಿವ್ಯ ಮಂಗಳ ಅವಕಾಶವನ್ನು ಕಲ್ಪಿಸಿದ ಶ್ರೀ ಪುರಂದರದಾಸರಿಗೆ, ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಪುರಂದರ ವಿಠಲ ಇವರ ವಿಶೇಷ ಅನುಗ್ರಹ. ಇದು ನಮ್ಮ ತಂದೆ ತಾಯಿಯ ಪೂರ್ವಜನ್ಮದ ಅನುಗ್ರಹ ಹಾಗೂ ಗುರು ಹಿರಿಯರ ಅನುಗ್ರಹ ರೂಪ, ತತ್ವಾಭಿಮಾನಿ ದೇವತೆಗಳ ಅನುಗ್ರಹ ರೂಪ, ಭಾರತೀಪತಿ ವಾಯುದೇವರ ವಿಶೇಷ ಅನುಗ್ರಹ ರೂಪ, ಇವೆಲ್ಲಕ್ಕೂ ಕಳಶವೆತ್ತಂತೆ ಲಕ್ಷ್ಮೀನಾರಾಯಣ ಬಿಂಬನ ಅನುಗ್ರಹವೇ ಆಗಿದೆ. ಆದ್ದರಿಂದ ಇವೆಲ್ಲರಿಗೂ ಸೇರಿ ನಾವು ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ ಎಂದು ವಿನಮ್ರಿಸೋಣ. ಮತ್ತೆ ಭಾಗವತ ವಚನವನ್ನು ಕೇಳಲು ಕಾತರದಕ್ಕೆ ನಾವು ವೀಕ್ಷಿಸೋಣ. ಭಾರತೀಯ ಮುಖ್ಯ ಪ್ರಾಣಾಂತ ಶ್ರೀಕೃಷ್ಣ ಹರಿ ಓಂ, ಹರಿ ಓಂ, ಹರಿ ಓಂ.